ಜೈ ಶ್ರೀರಾಮ. ರಾಮ ನಿನ್ನೊಲುಮೆಯಿಂದ ಬಹುದಿನಗಳ ಮಹದಾಸೆ ಈಡೇರುವ ಕಾಲ ಸನ್ನಿಹಿತವಾಗುತ್ತಿದೆ. ರಾಮರಾಜ್ಯದ ವೈಭವದ ದಿನಗಳನ್ನು ನೋಡುವ ಸೌಭಾಗ್ಯ ನಮ್ಮೆಲ್ಲರಿಗೂ ಲಭಿಸುತ್ತಿದೆ. ಅಯೋಧ್ಯೆಯ ಭವ್ಯ ಮಂದಿರದಲ್ಲಿ ಬಾಲರಾಮನಾಗಿ ವಿರಾಜಮಾನನಾಗುವ ಅಪೂರ್ವಗಳಿಗೆ ಬಂದೊದಗಿದೆ. ಭಾರತದ ಪ್ರತಿ ಮನೆಯಂಗಳವು ದೀಪಗಳಿಂದ ಪ್ರಜ್ವಲಿಸುತ್ತಾ ನಿನ್ನನ್ನು ಸ್ವಾಗತಿಸಲು ಸಜ್ಜಾಗುತ್ತಿದೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮನ ಉದ್ಘೋಷ ನಭೋಮಂಡಲದಲ್ಲೆಲ್ಲ ಪ್ರತಿಧ್ವನಿಸುತ್ತಿದೆ. ಎಂದೂ ಕಂಡರಿಯದ ವಿಸ್ಮಯ ಚಮತ್ಕಾರ ಎಲ್ಲೆಲ್ಲೂ ನಡೆಯುವ ಶುಭ ಸೂಚನೆ ಕಂಡುಬರುತ್ತಿದೆ. ಶ್ರೀರಾಮನ ಆದರ್ಶ ಗುಣಗಳು ಸರ್ವಕಾಲಕ್ಕೂ ಅನುಕರಣೀಯ ಎಂಬ ನುಡಿ ಸತ್ಯವಾಗಲಿದೆ. ಗುರು ಹಿರಿಯರಲ್ಲಿ ವಿನಯ, ವಿಧೇಯತೆ ಹಾಗೂ ಸಂಯಮದ ಸುಂದರ ಸೊಬಗಿನ ಚಿತ್ರಣ ರಾರಾಜಿಸಲಿದೆ. ಮರ್ಯಾದಾ ಪುರುಷೋತ್ತಮನ ಕೃಪೆಯಿಂದ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ನೆಲೆಸಲಿದೆ. ಮಹಾಕಾವ್ಯವಾಗಿಹ ನಿನ್ನ ಜೀವನಗಾಥೆ ಬಾಳಿಗೆ ಸ್ಫೂರ್ತಿ ತುಂಬುತ್ತಾ ಉತ್ತಮ ಬದುಕಿಗೆ ನಾಂದಿ ಹಾಡಲಿದೆ. ಅತ್ಯಮೂಲ್ಯವೆನಿಸಿಹ ನಿನ್ನ ಆರಾಧನೆಯಲ್ಲಿ ತನು ಮನಕ್ಕೆ ಚೈತನ್ಯ ತುಂಬುವ ಶಕ್ತಿಯ ಮಹಿಮೆ ಅರಿವಾಗಲಿದೆ. ನ್ಯಾಯ ನೀತಿ ಧರ್ಮದಲ್ಲಿ ರಾಜ್ಯವಾಳಿದ ಅವತಾರ ಪುರುಷನ ಮೌಲ್ಯಗಳು ಕಲಿಯುಗದಲ್ಲೂ ಆದರ್ಶಪ್ರಾಯವಾಗಲಿದೆ. ಹನುಮನ ಪ್ರಾಣ ಸೌಮಿತ್ರಿ ಅಗ್ರಜನಾದ ಸೀತಾರಾಮನ ಅನುಗ್ರಹದಿಂದ ಮಿಂಚಿನ ಸಂಚಲನ ಎಲ್ಲೆಡೆ ಮೂಡಲಿದೆ. ಶ್ರೀರಾಮನಾಮದ ದಿವ್ಯ ಶಕ್ತಿಯ ಮಹಿಮೆಯಿಂದ ಹಿಂದೂ ರಾಷ್ಟ್ರದ ಕೀರ್ತಿ ಪತಾಕೆ ವಿಜೃಂಭಿಸಲಿದೆ. ಜೈ ಶ್ರೀರಾಮ.